ಯಾವತ್ತು ಟಾಪಲ್ಲಿ ಇರ್ಬೇಕು ಅನ್ಕೊಂಡ್ರೆ
ಅವ್ನ್ ಟಾಪಾಗ್ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರಿ ಹೇಳವ್ರೆ. ಬೇಕಾ ನೀವು ನೋಡ್ತಾ ಇರಿ, ಅವ್ನ್ ಟಾಪಾಗ್ ಬರ್ತಾನೆ.
ಹಿಂಗ R15 ಗಾಡಿ ಎತ್ಕೊಂಡು ಟಾಪಲ್ಲಿ ಮೇಲೆ ಕುತ್ಕೊಂತೀನಿ ಅನ್ಕೊಂಡಿರಿಲ್ಲ. ಅದು ಮಧ್ಯದಲ್ಲಿ ಲಗೇಜ್ ಇಟ್ಕೊಂಡು.
ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಅದು ಟಾಪಲ್ಲಿ ಕುತ್ಕೊಂಡು ನಾನು ಭಯ ಬೀಳ್ತಾ ಇದ್ರೆ ನಮ್ಮ ಫ್ರೆಂಡ್ ಆದ್ರೆ ರಾಂಗ್ ರೂಟಲ್ಲಿ ಹೋಗ್ತಾವನೆ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಎಲ್ಲಿಗೋ ಅಂತ ಕೇಳಿದ್ರೆ ಸ್ಪೋರ್ಟ್ಸ್ ಅಂಗಡಿಗಂದ. ಸ್ಪೋರ್ಟ್ಸ್ ಅಂಗಡಿಗೆ ಹೋಗಿ ಈ ಲಗೇಜ್ ಜೊತೆಗೆ ಆ ಲಗೇಜ್ ಎಲ್ಲಪ್ಪ ಎತ್ಕೊಂಡ್ ಬರೋದು ಅನ್ಕೊಂಡ್ರೆ
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಅವ್ನು ಹೋಗಿ ತಂದಿದ್ದು 3 ಬ್ಯಾಟ್ ಗ್ರಿಪ್ಪರು. ಈ ಲಗೇಜ್ ಈ ಗಾಡಿದಲ್ಲಿ ಆಗಲ್ಲ ಅಂದ್ಬಿಟ್ಟು ಬಸ್ ಎತ್ಕೊಂಡು ಹೋಗೋಣ ಅಂತ ನೋಡಿದ್ರಿ.
ನನ್ನ ಮಕ್ಕಳು ಹಾಲಿವುಡ್ನವರು ಯಾರ್ಯಾರಿಗೋ ಆಸ್ಕರ್ ಕೊಡ್ತಾರೆ, ಇವ್ರಿಗೆ ಕೊಡ್ಬೇಕು ಆಸ್ಕರ್.
ಬಸ್ ಎತ್ಕೊಂಡು ಹೋಗೋಣ ಅಂದ್ರೆ ನಾವೇನ್ ಬಾಹುಬಲಿ ಅಲ್ಲ, ಬಸ್ ಏನ್ ನಮ್ದಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಿಂಗೋ ಬರೋದ್ ಬಂದಿದ್ರಿ ಅನ್ಬಿಟ್ಟು ಲಗೇಜ್ ಎತ್ಕೊಂಡೋಗಿ ಮನೇಲಿ ಬಿಸಾಕಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಪಕ್ಕದೂರಲ್ಲಿ ನಮ್ಮೂರವರು ಕ್ರಿಕೆಟ್ ಆದ್ರೆ ಆಡ್ತಿದ್ರು. ಅವ್ರು ಫೋನ್ ಮಾಡಿ 3 ಅವರ್ ಸಬ್ಸ್ಟಿಟ್ಯೂಟ್ ಹೇಳಿದ್ರಿ, ಬೇಗ ಬರ್ರಿ ಅಂದ್ರು. ಲಾಸ್ಟ್ ಆಗಿ ನಾನು ಕೂಲ್ಸ್ಬಿಟ್ಟು ಅಳ್ಳದಿನೇ ನೋಡಿದಿರಾ ಸ್ಪೀಡಾಗಿ ಹೋಗ್ತಾವ್ರೆ. ಇವ್ರು ಹೋಗ್ತಾ ಇದ್ದಿದ್ ಸ್ಪೀಡ್ ನೋಡಿ ನನ್ನ ಪ್ರಾಣ ನನ್ನ ಕೈಗೆ ಬಂತು. ಇನ್ನೊಂದ್ ಕಿತ್ತ ಬುದ್ಧಿ ಇದ್ರೆ ಲಾಸ್ಟಲ್ಲಿ ಮಾತ್ರ ಕೂತ್ಕೊಂಡ್ ಕೊಡ್ದು ಅನ್ಸ್ಬಿಡ್ತು.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹೆಂಗೋ ಲಾಸ್ಟ್ ಕ್ರಿಕೆಟ್ ಆಡೋ ಹತ್ರಗೆ ಸೇಫ್ ಆಗಾದ್ರೆ ಬಂದಾಕಿದ್ರಿ. ಕ್ರಿಕೆಟ್ ನೋಡ್ತಾ ಇದ್ರೆ ಫೀಲ್ಡಲ್ಲಿ ಒಬ್ಬನ್ ಕೂತ್ಕೊಂಡಿದ್ದ. ಇವನಾರಪ್ಪ ಫೀಲ್ಡರ್ ಕೂತ್ಕೊಂಡಿದ್ದಾನೆ ಅನ್ಕೊಂಡ್ರೆ ಅವನು ಲೆಗ್ ಅಂಪೈರ್ ಅಂತೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಲೆಗ್ ಅಂಪೈರ್ ಅಂದೆ ಕಾಲಗಳ ಮೇಲೆ ನಿಂತ್ಕೊಂಡಿರ್ಬೇಕಲ್ಲ, ಇವನ್ ಯಾಕೆ ಕೂತ್ಕೊಂಡವನೆ? ಲೆಗ್ ಅಂಪೈರ್ ಅಂದೆ ಕಾಲಗಳ ಮೇಲೆ ನಿಂತ್ಕೊಂಡಿರ್ಬೇಕಲ್ಲ, ಇವನ್ ಯಾಕೆ ಕೂತ್ಕೊಂಡವನೆ? ಎಷ್ಟೊತ್ತು ನೋಡಿದ್ರು ಆ ಲೆಗ್ ಅಂಪೈರ್ ಮೇಲಕ್ಕೆ ಎದ್ದೇಳಿಲ್ಲ, ಕೂತ್ಕೊಂಡೇ ಇದ್ದ.
ಯಾವ ಇವು ಇವೆಲ್ಲ ಬಿಡೋದಿಲ್ಲ.
ಕ್ರಿಕೆಟ್ ನೋಡ್ತಾ ಇದ್ರೆ ಒಬ್ಬ ಹುಡುಗ ಕಾಮೆಂಟ್ರಿ ಕೊಡ್ತಿರೋದು ನೋಡಿದೆ. ಅವನ ಕಾಮೆಂಟ್ರಿ ಕೊಟ್ಟಿದ್ ನೋಡಿ ನಂಗೆ ಏನು ಅರ್ಥನೇ ಆಗಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ಸ್ವಲ್ಪ ಜೋರಾಗಿ ಬಂದು ಆಮೇಲೆ ನಿಂತೋಯ್ತು. ಹೆಂಗೋ ಮಳೆ ಬಿತ್ತು, ಇನ್ನು ಮ್ಯಾಚ್ ಆಡಲ್ಲ ಮನೆಗೆ ಹೋಗೋಣ ಅನ್ಕೊಂಡೆ. ಇವ್ರು ಮಳೆ ನಿಂತ ಮೇಲೆ ಮತ್ತೆ ಮ್ಯಾಚ್ ಆದ್ರೆ ಕಂಟಿನ್ಯೂ ಮಾಡ್ಕೊಂಡ್ರು.
ಹೃದಯನ ಯಾವ ರೇಂಜ್ ಅಲ್ಲಿ ನೆಗ್ತಾವ್ ನೋಡು, ಹೋಗ್ ಹೋಗು.
ಮ್ಯಾಚ್ ಆದ್ಮೇಲೆ ಬೇಗ ಮನೆಗೆ ಹೋಗ್ತಾರ ಅನ್ಕೊಂಡ್ರೆ ಬರೋವಾಗ ಮಾತ್ರ ಜೋರಾಗಿ ಬಂದು ಹೋಗೋವಾಗ ಸ್ಲೋ ಆಗಿ ಹೋಗ್ತಾವ್ರೆ.
ನಿನ್ಗಿದು ಬೇಕಿತ್ತ ಮಗನೇ.
ಬೆಳಿಗ್ಗೆಯಿಂದ ಟಿಫನ್ ಏನು ತಿಂದಿಲ್ಲ, ಹೊಟ್ಟೆಯಲ್ಲಿ ಇಲಿಗ್ಲಾದ್ರೆ ಓಡಾಡ್ತಿತ್ತು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಬೆಳಿಗ್ಗೆಯಿಂದ ಟಿಫನ್ ಏನು ತಿಂದಿಲ್ಲ, ಹೊಟ್ಟೆಯಲ್ಲಿ ಇಲಿಗ್ಲಾದ್ರೆ ಓಡಾಡ್ತಿತ್ತು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಬರೋ ದಾರಿದಲ್ಲಿ ನಾವು ಆಡೋ ಕ್ರಿಕೆಟ್ ಪಿಚ್ ಆದ್ರೆ ನೋಡ್ಕೊಂಡು ಆಮೇಲೆ ಮನೆಗೆ ಬಂದು ಭಾನುವಾರ ಚಿಕನ್ ಮಾಡಿರ್ತಾರಲ್ಲ, ಚಿಕನ್ ತಿನ್ಕೊಂಡು.
ಬರೀ ಇಂಥದೆಯಾ?
ನಾವಾಡೋ ಕ್ರಿಕೆಟ್ ಪಿಚ್ ಎಷ್ಟು ದಿನ ಇರ್ತದೋ ನಮಗೆ ಗೊತ್ತಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಮೇಲೆ ಅದ್ರಲ್ಲಿ ಕ್ರಿಕೆಟ್ ಆಡ್ಕೊಂಡು ಮನೆಗಾದ್ರೆ ಬಂದಾಕದ್ರಿ.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್.
ಇಲ್ಲಿ ಗಂಟ ಈ ವಿಡಿಯೋ ನೋಡಿದ್ದೀರಾ ಅಂದ್ರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಹಂಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.